Hi friends, good morning, welcome to my channel. Time ಬಂದು 4:45 ಆಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಗೊತ್ತಲ್ಲ, ನಮ್ಮ ಕಡೆ ಅಂತೂ ಅಷ್ಟೊತ್ತಿಗೆ ನೀರು ಬಿಡ್ತಾರೆ. ಒಂದೊಂದು ಟೈಮ್ ಅಂತೂ 4 ಗಂಟೆಗೆ ಬಿಟ್ಬಿಡ್ತಾರೆ. ಇವತ್ತು ಬಂದು 4:30ಗೆ ಬಿಟ್ಟಿದ್ರೇನೋ ನೀರು. ಇನ್ನು ಎದ್ಬಿಟ್ಟು ಚಿಕ್ಕಮ್ಮ ಕೂಡ ಕುಡಿಯೋ ನೀರೆಲ್ಲ ತಂದಿಟ್ಟಿದ್ರು. ಇನ್ನು ನನಗೂ ಕೂಡ ಎಚ್ಚರಿಕೆ ಆಯಿತು. ಇನ್ನು ಎದ್ದ ತಕ್ಷಣವೇ ತೊಟ್ಟೆಯಲ್ಲಿ ನೀರು ಫುಲ್ಲು ಖಾಲಿ ಆಗಿಬಿಟ್ಟಿತ್ತು ನೈಟು. ಅದಕ್ಕೆ ಮೋಟ್ರ್ ಹಾಕ್ಬಿಟ್ಟು ನೀರು ಬಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಪಾತ್ರೆ. ನೈಟ್ ಪಾತ್ರೆ ತೊಳಿಲಿಲ್ಲ ನಾನು, ಹಂಗೆ ಎತ್ತಿಟ್ಟಿದ್ದೆ. ಯಾಕೆಂದರೆ ನೀರಿರಲಿಲ್ಲ, ನೀರೆಲ್ಲ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೆಳಗ್ಗೆ ಬಿಟ್ಟ ತಕ್ಷಣವೇ ತೊಳ್ಕೊಳೋಣ ಅಂತ ಹೇಳಿ ಇನ್ನು ಎಲ್ಲ ಕಡೆ ಒಂದು ಒಂದು ಟಬ್ಗೆ ಹಾಕಿ ಹೊರಗಡೆ ಇಟ್ಟಿದ್ದೆ. ಇನ್ನು ಎಂಜಿಲ್ ಪಾತ್ರೆ ಎಲ್ಲ ಕೂಡ ಒಳಗಡೆ ಇಟ್ಕೊಳ್ಳಲ್ಲ ಮಲ್ಕೋಬೇಕಾದ್ರೆ, ನಾನು ಬಂದು ಹೊರಗಡೆನೇ ಇಡೋದು. ಇನ್ನು ನಾನು ಎದ್ದ ತಕ್ಷಣವೇ ನಮ್ಮ ಗುಂಡ ಕೂಡ ಎದ್ಬಿಟ್ಟಿದ್ದ. ಅವನು ಕಂಪಲ್ಸರಿ ಎದ್ದು ಬಿಡ್ತಾನೆ ನಾನು ಎದ್ದ ತಕ್ಷಣವೇ. ಅದಕ್ಕೆ ಒಳಗಡೆನೆ ಸ್ವಲ್ಪ ಜೋಲಿ ಕಟ್ಕೊಂಡಿದ್ದೀನಿ ಒಂದು ಸೀರೆನ, ಅದರಲ್ಲಿ ಹಾಕ್ಬಿಟ್ಟು ಇನ್ನು ಮಲಗಿಸಿದ್ದೆ. ಇನ್ನು ಅವ್ನು ಮಲಗಿಸ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಇನ್ನು ಚಿಕ್ಕಪ್ಪ ಅವರೆಲ್ಲ ಕೂಡ ಅಷ್ಟೊತ್ತಿಗೆ ಎದ್ದೇಳ್ತಾರಲ್ವ, ಅಟ್ಲೀಸ್ಟ್ ಟೀ ಕುಡಿದ್ರೆ ಸ್ವಲ್ಪ ಚಳಿ ಆದರೂ ಬಿಡುತ್ತೆ ಅಂತೇಳಿ. ಇನ್ನು ವಾತಾವರಣ ಕೂಲಾಗಿರೋದ್ರಿಂದ ಎಲ್ಲರೂ ಕೂಡ ಹೊರಗಡೆನೇ ಮಲಗ್ತಾರೆ ಪಾಪ ಅವರು. ಅದಕ್ಕೋಸ್ಕರನೂ ಸ್ವಲ್ಪ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಇನ್ನು ನೀರೆಲ್ಲ ಹಿಡಿದ್ವಿ. ಹಿಡಿದ್ಬಿಟ್ಟು ಇನ್ನು ಚಿಕ್ಕಮ್ಮ ಪಾತ್ರೆ ಎಲ್ಲ ನಾನು ತೊಳಿತೀನಿ, ನೀನು ಟೀ ಮಾಡು ಅಂತ ಹೇಳ್ಬಿಟ್ಟು ಹೇಳಿದರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇದ್ವು, ಆ ಪಾತ್ರೆ ಕೂಡ ಎಲ್ಲ ಹಾಕ್ಬಿಟ್ಟು ಇನ್ನು ತೊಳೆದು ಎಲ್ಲ ಕ್ಲೀನ್ ಮಾಡಿ ಇನ್ನು ಟೀ ಕೂಡ ಕುಡಿದ್ವಿ. ಇದು ಬಂದು ಒಂದು 9 ಗಂಟೆ ಆಗಿತ್ತು ಅನಿಸುತ್ತೆ ನಾವು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ, ಬಟ್ಟೆ ಎಲ್ಲ ನೆನ್ನೆನೇ ಒಗ್ದಾಕಿತ್ತು ಚಿಕ್ಕಮ್ಮ ಸಾಯಂಕಾಲ ಹಂಗೆ. ಇವಾಗ ನಾಗರ ಪಂಚಮಿ ಬಂತು ನಮ್ಮದು, ಸೋಮವಾರನೇ ನಾಗರ ಪಂಚಮಿ. ಅದಕ್ಕೋಸ್ಕರ ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡ್ಕೊತಿರ್ತೀವಿ ನಾವು. ಹಬ್ಬ ಹಬ್ಬಕ್ಕೂ ಉತ್ತಿಗೆ ಹಾಲು ಹಾಕ್ಬೇಕಲ್ವ, ಅದಕ್ಕೋಸ್ಕರನೂ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇರ್ತೀವಿ. ಅದಕ್ಕೆ ಇವತ್ತು ಚಿಕ್ಕಮ್ಮರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡೋಣ, ಮತ್ತು ಭಾನುವಾರ ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಇವತ್ತು ಚಿಕ್ಕಮ್ಮರದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಮನೆ ಡೀಪ್ ಕ್ಲೀನಿಂಗ್ ಮಾಡೋಷ್ಟೊತ್ತಿಗೆ ತುಂಬ ಸುಸ್ತಾಗ್ಬಿಡುತ್ತೆ, ಯಪ್ಪ ಈ ಕೆಲಸನೇ ಬೇಡ ಅಂತ ಅನಿಸ್ಬಿಡುತ್ತೆ. ಸದ್ಯ ಇವಾಗ ಸ್ವಲ್ಪನೇ ಪಾತ್ರೆ ಸಾಮಾನೆಲ್ಲ ಇರೋದು, ಮಿಕ್ಕಿದ್ದೆಲ್ಲ ಕೂಡ ಚೀಲಕ್ಕೆ ಮತ್ತು ಡ್ರಮ್ಗೆಲ್ಲ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀವಿ. ಚಿಕ್ಕಮ್ಮನ ಅಷ್ಟೇ, ನಮಗೆ ನಾವೇನು ಯೂಸ್ ಮಾಡ್ತೀವೋ ಅಷ್ಟು ಮಾತ್ರ ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲ ಕೂಡ ಫುಲ್ಲು ಚೀಲಕ್ಕೆಲ್ಲ ಕಟ್ಬಿಟ್ಟು ಎಲ್ಲ ಅಟ್ಟದ ಮೇಲೆ ಹಾಕ್ಬಿಟ್ಟಿದ್ದಾರೆ. ಇನ್ನು ಚಿಕ್ಕ ಮನೆ ಅಲ್ವಾ, ಚಿಕ್ಕ ರೂಮ್ ಬೇರೆ, ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದಾರೆ. ಇನ್ನು ನಾನು ಅಷ್ಟೇ ಎಲ್ಲ ಕೂಡ ಚೀಲಕ್ಕೆ ಕಟ್ಟೆ ಹಾಕ್ಬಿಟ್ಟಿದ್ದೀನಿ. ಇನ್ನು ನನಗೆ ಏನು ಡೈಲಿ ಯೂಸ್ ಮಾಡ್ಕೊತೀನಿ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಅಂತೂ ಇವಾಗ ಸದ್ಯಕ್ಕೆ ಏನೂ ಅಷ್ಟು ಜಾಸ್ತಿ ಏನು ಐಟಮ್ ಇಲ್ಲ. ಇನ್ನು ಭಾನುವಾರ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಕ್ಲೀನಿಂಗ್ ಇಟ್ಕೊಂಡ್ರೆ ಬೇಗನೆ ಮುಗಿಯುತ್ತೆ, ಅಷ್ಟೊಂದೇನು ಇದಿರಲ್ಲ. ಮತ್ತು ನಾನು ಯಾವಾಗಲೂ ಕೂಡ ಕ್ಲೀನಾಗಿ ಇಟ್ಕೊತೀನಿ, ಮನೆ ಆಗಲಿ ಪಾತ್ರೆ ಸಾಮಾನಾಗಲಿ ಅವಾಗವಾಗ ಎಲ್ಲ ಸ್ವಲ್ಪ ಧೂಳೆಲ್ಲ ಒರೆಸ್ಕೊಂಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಎಲ್ಲ ಇಟ್ಕೊತೀನಿ ನೀಟಾಗಿ. ಅದಕ್ಕೋಸ್ಕರ ಅಷ್ಟೊಂದು ಧೂಳು ಏನಿರೋದಿಲ್ಲ, ನನಗೆ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ಭಾನುವಾರ ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಶನಿವಾರ ಇನ್ನು ಚಿಕ್ಕಮ್ಮಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀವಿ. ಇನ್ನು ಚಿಕ್ಕಮ್ಮ ಕೂಡ ಅಷ್ಟೇ, ಎಷ್ಟು ಪಾತ್ರೆ ಇದಾವೆ, ಬಾಕ್ಸ್ ಇದಾವೆ ಎಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ಬಿಸಿಲು ಬರ್ತಾಯಿತ್ತು ಲೈಟಾಗಿ. ಇನ್ನು ಮಂಚ ಇಟ್ಬಿಟ್ಟು ಮಂಚದ ಮೇಲೆ ಎಲ್ಲ ಕೂಡ ಹಾಕಿದ್ವಿ, ಸ್ವಲ್ಪ ನೀರೆಲ್ಲ ಇದಾಗಲಿ ಅಂತೇಳ್ಬಿಟ್ಟು. ಇನ್ನು ಹಾಕ್ಬಿಟ್ಟು ಧೂಳೆಲ್ಲ ತೆಗೆದ್ಬಿಟ್ಟು ಇನ್ನು ಫುಲ್ಲು ಮನೆ ತುಂಬ ಫುಲ್ಲು ಡೀಪ್ ಕ್ಲೀನ್ ಅಂದರೆ ನೀರೆಲ್ಲ ಉಗ್ಬಿಟ್ಟು ಮತ್ತು ಕ್ಲೀನಾಗಿ ಒರೆಸ್ಕೊಂಬಂದ್ಬಿಡ್ತೀವಿ ಎಲ್ಲ ಬಟ್ಟೆ ತೊಗೊಂಡು ನೀಟಾಗೆ. ಇಲ್ಲ ಇದು ಮೆಡಿಷನ್ ಹೊಡೆಯೋ ಡ್ರಮ್ ಬರುತ್ತಲ್ವ, ಆ ಡ್ರಮ್ ಇದ್ದರೂ ಅಷ್ಟೇ, ಅದ್ರೊಳಗೆ ನೀರು ಹಾಕೊಂಡ್ಬಿಟ್ಟು ಎಲ್ಲ ಗೋಡೆಗೆಲ್ಲ ಬಿಟ್ಕೊಂಬರ್ತಿರ್ತೀವಿ. ಬಟ್ ಅದು ಸಿಗಲಿಲ್ಲ ನಮಗೆ. ಅದಕ್ಕೋಸ್ಕರ ಇನ್ನು ಚಿಕ್ಕಮ್ಮ ಅಂದರೆ ಅವ್ರು ಬಂದು ಒಂದು ಮಂತ್ ಆಯಿತು ಅನಿಸುತ್ತೆ, ಒಂದು ಮಂತ್ 1.5 ಮಂತ್ ಅಷ್ಟೇ ಆಗಿರೋದು. ಅವಾಗ ಕೂಡ ಒಂದು ಸತಿ ಡೀಪ್ ಕ್ಲೀನ್ ಮಾಡಿದ್ವಲ್ಲ, ಅಷ್ಟೊಂದೇನು ಕೊಳೆ ಆಗಿರಲಿಲ್ಲ, ನೀಟಾಗೇ ಇತ್ತು ಮನೆ ಕೂಡ. ಆದರೂ ಕೂಡ ಹಬ್ಬ ಅಂತಂದರೆ ಮಾಡಬೇಕಲ್ಲ ನಾವು, ಅದಕ್ಕೆ ಎಲ್ಲ ಇನ್ನೊಂದು ಸತಿ ಎಲ್ಲ ಸ್ವಲ್ಪ ನೀರೆಲ್ಲ ಉಗ್ಬಿಟ್ಟು ಎಲ್ಲ ಒರೆಸಿ ಕ್ಲೀನಾಗಿ ಇದು ಮಾಡಿದ್ವಿ. ಮತ್ತು ಒಂದು ಪಾತ್ರೆ ಸಾಮಾನು ಕೂಡ ಬಿಡಲಿಲ್ಲ ನಾವು, ಇವು ಏನೇನು ಯೂಸ್ ಮಾಡ್ತೀವಿ ಅವೆಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಎತ್ತಿಟ್ಕೊತಿರ್ತೀವಿ. ಇನ್ನು ಮನೆ ಕೆಲಸ ಕೂಡ ಸ್ಟಾರ್ಟ್ ಆಗಿತ್ತು. ಆ ಕಡೆ ಮನೆಯಿಂದ ಚಿಕ್ಕಮ್ಮರದು ಸ್ವಲ್ಪ ಇನ್ನು ಬೇಸ್ಮಟ್ಟದೊಳಗೆ ಮಣ್ಣು ಹಾಕೋದೆಲ್ಲ ಇತ್ತು. ಇನ್ನು ನಮ್ಮ ಮಾಮ, ನಮ್ಮ ಅಣ್ಣ ಮತ್ತು ಚಿಕ್ಕಪ್ಪ ಅವರೆಲ್ಲ ಕೂಡ ಕೆಲಸ ಮಾಡ್ಕೊತಾ ಇದ್ದರು. ಇನ್ನು ಅವ್ರಿಗೆಲ್ಲ ಊಟಕ್ಕೆಲ್ಲ ಇಟ್ಬಿಟ್ಟು ಮತ್ತು ಆ ಪಾತ್ರೆ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟು ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಚಿಕ್ಕಮ್ಮ ಎಲ್ಲ ಕೂಡ ತೊಳೆದಿಟ್ಟಿದ್ರು. ಇನ್ನು ಅಂದರೆ ಸರ್ತಿ ಸರ್ತಿಗೂ ನನ್ನ ತಂಗಿ ಬರ್ತಾಯಿದ್ಲು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ. ಈ ಸರಿ ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬರೋದಕ್ಕಾಗಲಿಲ್ಲ. ಇನ್ನು ಚಿಕ್ಕ ಮನೆ ಆಗಿರೋದ್ರಿಂದ ಕೂಡ ನಮಗೇನು ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ, ನಾವೇ ಮಾಡ್ಕೊಳೋಣ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಾವೇ ಮಾಡ್ಕೊತಾ ಇದ್ದೀವಿ. ಚಿಕ್ಕಮ್ಮ ಇಷ್ಟೇ ತುಂಬ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದ್ರು ಅವರು ಕೂಡ. ಅವ್ರಿಗೆ ಬೇಗ ನಡೆಯೋದಕ್ಕೆ ಬರೋದಿಲ್ಲ, ಒಂದೊಂದು ಸತಿ ಕಾಲು ಇಟ್ಕೊಂಡ್ಬಿಡುತ್ತೆ. ಆದರೂ ಕೂಡ ಎಲ್ಲ ಮಾಡಲೇಬೇಕಲ್ಲ. ಇವಾಗ ದೇವ್ರ ವಿಷಯ ಅಂತ ಬಂದಮೇಲೆ ನಾವು ಸ್ವಲ್ಪ ಭಯ ಭಕ್ತಿಯಿಂದ ಮಾಡಲೇಬೇಕಾಗುತ್ತೆ. ಇನ್ನು ನಾಗರ ಪಂಚಮಿ ಅಂದರೆ ನಾ ಹೇಳೋದೇ ಬೇಡ, ತುಂಬ ಇದು ಭಾಳ ಕಟ್ಟುನಿಟ್ಟಾಗಿ ಮಾಡಬೇಕು ಹಬ್ಬನ. ಅದಕ್ಕೋಸ್ಕರನೂ ಕೂಡ ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನು ಭಾನುವಾರ ಕೂಡ ಅಷ್ಟೇ, ನಮ್ಮದು ಚಿಕ್ಕ ರೂಮು, ಅದು ಕೂಡ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೋಬೇಕು. ಇದು ಬಂದು ಇಲ್ಲಿ ಮಸಾಲೆ ಎಲ್ಲ ತೊಗೊತಾ ಇದ್ದಾರೆ, ಲೂಸ್ ಎಲ್ಲ ಕಟ್ಸ್ಕೊತಾ ಇದ್ದಾರೆ. ಇನ್ನು ಸಾಂತ ಚಿಕ್ಕಮ್ಮವ್ರ ಮನೆ ಹತ್ರ ಹೋಗಿದ್ದೆ, ಇನ್ನು ಮಸಾಲೆ ಅವರೆಲ್ಲ ಕಟ್ಸ್ಕೊತಾ ಇದ್ರು. ಇನ್ನು ಮಾರಮ್ಮನ ಹಬ್ಬ ಬಂತು ನಮ್ಮದು. ಸೋಮವಾರ ನಾಗರ ಪಂಚಮಿ, ಮಂಗಳವಾರ ಮಾರಮ್ಮನ ಜಾತ್ರೆ, ಬುಧವಾರದಿಂದ ಬೇಟೆ ಕಡಿತಾ ಇರ್ತಾರೆ. ಇನ್ನು ಸಖತ್ತು ಬೇಟೆ. ಇನ್ನು ಶ್ರಾವಣ ಕೂಡ ಮುಗೀತಲ್ಲ, ಎಷ್ಟು ಕೋಳಿ ಹೋಗ್ತವೋ, ಎಷ್ಟು ಕುರಿ ಮೇಕೆ ಪಾಪ ಗೊತ್ತೇ ಇಲ್ಲ. ಅದಕ್ಕೋಸ್ಕರ ಇನ್ನು ಮಸಾಲೆ ಎಲ್ಲ ಕಟ್ಸ್ಕೊತಾ ಇದ್ದರು. ಮನೆಗೆ ಏನಿಲ್ಲ ಅಂದರೂ ಕೂಡ ಒಂದು ಎರಡು ಬೇಟೆ ಕಡಿತಾನೆ ಇರ್ತಾರೆ. ಅದಕ್ಕೋಸ್ಕರ ಇನ್ನು ಅಷ್ಟರಲ್ಲಿ ಬಿಕ್ಕೆಕಾಯಿ ಬಂದು, ಅಂದರೆ ಸೀಬೆ ಹಣ್ಣು ಬಂದು, ಇನ್ನು ನಾನು ಬಂದು ಚಿಕ್ಕಮ್ಮ ಕೊಡಿಸ್ತು, ತಗೋ ಹೋಗು ಎಲ್ಲರೂ ತಿಂತಾರೆ ಅಂತೇಳ್ಬಿಟ್ಟು. ಇನ್ನು 50 ರೂಪಾಯಿ ಕೊಟ್ಟು 50 ರೂಪಾಯಿಗೆ 1 kg ತೊಗೊಂಡ್ವಿ. ಅದರಲ್ಲಿ ಬಂದು ಒಂದು 4 ಕಟ್ ಮಾಡಿಸ್ಕೊಂಡೆ. ಕಟ್ ಮಾಡಿಸ್ಕೊಂಡ್ಬಿಟ್ಟು ಅವರು ಉಪ್ಪು ಖಾರ ಎಲ್ಲ ಹಾಕಿ ಕೊಟ್ಟರು. ಇನ್ನು ಮಿಕ್ಕಿರೋ ಹಂಗೆ ತೊಗೊಂಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಮನೆಯೆಲ್ಲ ಕ್ಲೀನ್ ಆಯಿತು. ಎಲ್ಲ ಕೂಡ ಯಾವ್ಯಾವ ಜಾಗಕ್ಕೆ ಏನೇನು ಐಟಮ್ ಸೇರಿಸ್ಬೇಕು ಎಲ್ಲ ಸೇರಿಸಿದ್ವಿ. ಕ್ಲೀನ್ ಆಯಿತು, ಒಂಥರ ನೋಡೋದಕ್ಕೂ ಕೂಡ ಖುಷಿ ಆಗ್ತಾಯಿತ್ತು. ಇನ್ನು ಮಧ್ಯಾಹ್ನ ಆಗಿತ್ತಲ್ವ, ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗಿದ್ರು. ಇನ್ನು ಆ ಪಾತ್ರೆ ಕೂಡ ಸ್ವಲ್ಪ ಇದ್ದವು, ಇನ್ನು ಅವನು ಕೂಡ ಚಿಕ್ಕಮ್ಮ ಹಾಕ್ಕೊಂಡು ತೊಳಿತಾ ಇದ್ದಾರೆ. ಇನ್ನು ಚಪ್ಪರದ ಕೆಳಗಡೆ ಮಂಚ, TV, ಬೀರು ಎಲ್ಲ ಕೂಡ ಇಲ್ಲೇ ಇಟ್ಟಿದ್ದೀವಿ ನಾವು.
ಸ್ವಲ್ಪ ಜಾಗ ಇದೆ ಅಂತೇಳ್ಬಿಟ್ಟು ಇನ್ನು ಮನೆ ಒಳಕ್ಕಂತೂ ಇಡೋದಕ್ಕೆ ಆಗೋದಿಲ್ಲ. ಇನ್ನು ನನ್ನ ತಮ್ಮ, ನಮ್ಮ ಅಣ್ಣ, ನಮ್ಮ ಮಾವ, ನಮ್ಮ ಚಿಕ್ಕಪ್ಪ ಇದ್ದರು, ಅವರು ತಿಂತಾರೆ ಏನೋ ಅಂತೇಳ್ಬಿಟ್ಟು ಇನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋದು ಪಕ್ಕದ ಮನೆಯವರು ಕೂಡ ಅಷ್ಟೇ, ಎದುರು ಮನೆಯವ್ರು, ಪಕ್ಕದ ಮನೆ ಎಲ್ಲರೂ ಕಂಪಲ್ಸರಿ ಮನೆ ಎಲ್ಲ ಡೀಪ್ ಕ್ಲೀನ್ ಮಾಡೇ ಮಾಡ್ತಾರೆ ಹಬ್ಬಕ್ಕೂ ಕೂಡ. ಇವಾಗ ನಾಗರ ಪಂಚಮಿಗೆ ಮಾಡಿದ್ರೆ ನೆಕ್ಸ್ಟು ಏನಾದರೂ ಯುಗಾದಿಗೋ ಆ ಥರ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇಲ್ಲ ಅವರು ಏನಾದರೂ ಹಬ್ಬ ಇಟ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂದರೂ ಕೂಡ ಅವರು ಕೂಡ ಮಾಡ್ಕೊತ ಇನ್ನೊಂದ್ಸತಿ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಗೋಡೆ ಇತ್ತಲ್ವ ಈ ಕಡೆ, ಕಿಟಕಿ ಕಾಣಿಸ್ತಾ ಇತ್ತು ಮುಂಚೆ. ಇವಾಗ ಅದನ್ನು ಕೂಡ ಎಲ್ಲ ಒಡೆಸ್ಬಿಟ್ಟು ನೀಟಾಗಿ ಅದೆಲ್ಲ ವೇಸ್ಟ್ ಎಲ್ಲ ತುಂಬಿ ತುಂಬಿ ಇದ್ರೊಳಗೆ ಹಾಕ್ತಾ ಇದ್ದಾರೆ. ಮನೆ ಒಳಗಡೆ ಎಲ್ಲನೂ ರೂಮೆಲ್ಲ ತುಂಬಿಸ್ತಾ ಇದ್ದಾರೆ. ಅದು ತುಂಬಿಸಿದ್ರೆ ಮತ್ತು ಇದ್ರ ಮೇಲೆ ಇನ್ನೂ ಸ್ವಲ್ಪ ಒಂದೆರಡು ಲೋಡ್ ಅಷ್ಟು ಮಣ್ಣು ಹೊಡೆಸ್ಬಿಟ್ರೆ ಫುಲ್ ಕ್ಲಿಯರ್ ಆಗುತ್ತೆ. ಆಮೇಲೆ ಇದು ಲಾಸ್ಟಲ್ಲಿ ಸಿಮೆಂಟ್ ಮಾಡಿಬಿಡ್ಬೇಕಷ್ಟೆ. ಫಸ್ಟ್ನೇ ಬಿಲ್ ಬರಬೇಕು ಲೋನ್ ಅಂದರೆ ಈ ಥರ ಮಾಡಬೇಕು. ತುಂಬ ದೊಡ್ಡ ಮನೆ ಹಾಕ್ಸ್ಬಿಟ್ಟಿದ್ದಾರೆ ನಿಜ. ಇದಕ್ಕೆ ದುಡ್ಡು ಒದಗಿಸೋದೇ ಒಂಥರ ಕಷ್ಟ. ಏನೇನು ಮಾಡ್ಕೊತಾರೋ ಒಂಥರ ನೆನೆಸ್ಕೊಂಡ್ರೆ ಮನೆ ಕಟ್ಟೋದಂತೂ ತುಂಬ ಕಷ್ಟನೇ. ಇತ್ತೀಚೆಗಂತೂ ಪ್ರತಿಯೊಂದು ಕೂಡ ರೇಟ್ ಆಗಿಬಿಟ್ಟಿದೆ. ಹೆಂಗಪ್ಪ ಮನೆ ಎಲ್ಲ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಅದು ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ. ಇನ್ನು ನನ್ನ ತಮ್ಮಂತೂ ಅದನ್ನು ಹೆಂಗೆ ನಿಭಾಯಿಸ್ತಾನೆ ಅನ್ನೋದೇ ಚಿಂತೆ ಆಗುತ್ತೆ ಒಂದೊಂದ್ಸತಿ ನೆನೆಸ್ಕೊಂಡ್ರೆ, ಅಷ್ಟು ಕಷ್ಟ. ಇನ್ನು ಹೊಲ ಇಲ್ಲ, ತೋಟ ಇಲ್ಲ, ಏನಿಲ್ಲ, ಕೆಲಸ ಮಾಡಬೇಕು, ಕೂಲಿ ಮಾಡಬೇಕು, ಇದು ಮಾಡ್ಕೋಬೇಕು, ಅಷ್ಟು ಬಿಟ್ಟರಂತೂ ಇನ್ನು ಏನೂ ಇಲ್ಲ ನಮಗೆ. ಮತ್ತು ಹೆಲ್ಪ್ ಮಾಡೋರು ಕೂಡ ಯಾರೂ ಇಲ್ಲ. ಎಲ್ಲರೂ ಕೂಡ ಅವ್ರ ಸ್ವಂತ ದುಡಿಮೆಯಲ್ಲೇ ಅವ್ರು ದುಡ್ಕೊಂಡು ಇದು ಮುಂದಕ್ಕೆ ಬರಬೇಕಷ್ಟೇ. ಇನ್ನು ಇಲ್ಲೆಲ್ಲ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಇನ್ನು ಸಂಜೆಗೆ ಒಂದು ಲೋಡ್ ಮಣ್ಣು ಬರುತ್ತೆ ಅಂತ ಹೇಳ್ತಾಯಿದ್ರು. ಇನ್ನು ಮಧ್ಯಾಹ್ನ ಟೈಮ್ ಕೂಡ ಆಯ್ತಲ್ಲ, ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಇವಾಗ ನೀರೆಲ್ಲ ಹಾಕ್ತಾಯಿದ್ದಾರೆ. ಇನ್ನು ಸಿಮೆಂಟ್ ಹಾಕ್ತಿದಾರಲ್ವ, ಅದಕ್ಕೆ ಕಂಪಲ್ಸರಿ ಮಧ್ಯಾಹ್ನ, ಬೆಳಗ್ಗೆ ಮತ್ತು ಸಾಯಂಕಾಲ ಕೂಡ ಒಂದೊಂದು ಸತಿ ನೀರು ಹಾಕಬೇಕು. ಎಷ್ಟು ನೀರು ಹಾಕ್ತೀವೋ ಸಿಮೆಂಟ್ಗೆ ಅಷ್ಟು ಚೆನ್ನಾಗಿ ಅದು ಹಿಡಿಯುತ್ತೆ. ಅದಕ್ಕೋಸ್ಕರ ಇನ್ನು ಪೈಪ್ ಹಾಕ್ಬಿಟ್ಟು ಇನ್ನು ನಮ್ಮ ಮಾವ ನೀರೆಲ್ಲ ಹಾಕ್ಕೊಂಬರ್ತಾ ಇದ್ದಾರೆ. ಇನ್ನು ನಮ್ಮ ಅಣ್ಣ, ನಮ್ಮ ಚಿಕ್ಕಮ್ಮ ಇಟ್ಕೊಡ್ತಾ ಇದ್ದಾರೆ ನೀರನ್ನ. ಇಲ್ಲಿ ನೋಡ್ತಾ ಇರ್ಬೋದು. ಏನೋ ಫಸ್ಟ್ನೇ ಇದೆಲ್ಲ ನೆನೆಸ್ಕೊಂಡ್ರೆ ಮುಂಚೆ ಎಷ್ಟು ಕಷ್ಟಪಟ್ಟಿರ್ತಾರಪ್ಪ, ಇವಾಗಲೇ ನಮಗೆ ಇದು ಮಾಡೋಕ್ಕಾಗ್ತಿಲ್ಲ. ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಕಟ್ಸಿರ್ತಾರೆ ಮನೆ, ನಾವು ಎಷ್ಟು ಒದ್ದಾಡಬೇಕಾಗುತ್ತೆ ಇವಾಗ ಅನ್ನೋ ಅಷ್ಟು ಇದು ಬಂದುಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಟೈಮ್ ಬಂದಾಗ ಎಲ್ಲ ಕೂಡ ಚೇಂಜ್ ಆಗೇ ಆಗುತ್ತೆ. ಇವಾಗ ಜನ್ರೇಷನ್ ಅಂದರೆ ಜನ್ರೇಷನ್ಗೆ ತಕ್ಕ ಎಲ್ಲ ಸ್ವಲ್ಪ ಚೇಂಜಸ್ ಆಗ್ತಾನೆ ಇರುತ್ತೆ. ಇನ್ನು ಸಂಜೆ ಕೂಡ ಆಯಿತು ಫ್ರೆಂಡ್ಸ್. ಸಂಜೆ ಆದ್ರಂತೂ ಕಂಪಲ್ಸರಿ ಟೀ ಬೇಕೇ ಬೇಕು. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗಲೂ ಟೀ ಮಾಡ್ತಾನೇ ಇರ್ತೀವಿ. ಆದರೂ ಕೂಡ ಅದೇನೋ ಗೊತ್ತಿಲ್ಲ, ಎಷ್ಟು ಸತಿ ಕುಡಿದ್ರೂ ಕೂಡ ಇನ್ನು ಸಂಜೆ ಆಗುತ್ತೆ ಅಂದರೆ ಸಾಕು, ಇನ್ನು ಟೀ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಮಧ್ಯಾಹ್ನ ಮಾಡಿರೋದು ಒಂದು ಸ್ವಲ್ಪ ಹಂಗೆ ಇತ್ತು, ಇನ್ನು ಬಿಸಿ ಮಾಡಿಕೊಂಡು ಇವಾಗ ಕುಡಿಯೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ನನಗಂತೂ ಬೇಕೇ ಬೇಕು, ಇಲ್ಲಾಂದರೆ ಇರೋಕ್ಕೆ ಆಗೋದಿಲ್ಲ. ಇನ್ನು ಸಂಜೆ ಆಯಿತು. ಇನ್ನು ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ನಾನು ಕೂಡ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಬಂದು ಒಂದು ಸ್ವಲ್ಪ ತಿಳಿಸಾರು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನ ಕೂಡ ಮಾಡಿಟ್ಟಿದ್ದೆ. ಅನ್ನ ಮಾಡಿಟ್ಟು ಇವಾಗ ತಿಳಿಸಾರಿಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲ್, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಖಾರದ ಪುಡಿ, ಸಾಂಬಾರದ ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಂಗೆ ನೀರು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಡೋದು. ಆಮೇಲೆ ಒಗ್ಗರಣೆಗೆಲ್ಲ ಜೋಡಿಸ್ಕೊಳ್ಳೋದು. ಮತ್ತು ಮೇನಾಗಿ ಹುಣಸೆಹಣ್ಣು ಹುಣಸೆಹಣ್ಣೆಲ್ಲ ಸ್ವಲ್ಪ ತೊಗೊಂಡ್ಬಿಟ್ಟು ತೊಳೆದ್ಬಿಟ್ಟು ಹಂಗೆ ಹುಣಸೆ ರಸ ಎಲ್ಲ ಅದರಲ್ಲಿ ಹಿಂಡ್ಬಿಟ್ರೆ ಚೆನ್ನಾಗಾಗುತ್ತೆ ಸಾಂಬಾರೆಲ್ಲ. ಒಗ್ಗರಣೆ ಕೊಟ್ಟು ಸ್ವಲ್ಪ ಚೆನ್ನಾಗಿ ಒಂದೆರಡು ಕುದಿ ಬರೋವರೆಗೂ ಬಿಟ್ಬಿಟ್ರಂತೂ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಯಾವಾಗಾದರೂ ಇದನ್ನು ಸ್ವಲ್ಪ ನೀಟಾಗಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.